ಅಜ್ಜಿ, ನಿಮಗೆ ಎಷ್ಟು ಸಲ ಹೇಳಿದೀನಿ ಸಾರಿಗೆ ತುಂಬಾ ಎಣ್ಣೆ ಹಾಕ್ಬೇಡಿ ಅಂತ. ಅಯ್ಯೋ ಹುಚ್ಚ, ನನ್ ಸಾರಿಗೆ ಕೇವಲ ಅರ್ಧ ಸ್ಪೂನ್ ಮಾತ್ರ ಎಣ್ಣೆ ಹಾಕಿದ್ ಕಣೋ. ಇಲ್ಲಿ ನೋಡಿ ಅಜ್ಜಿ, ಅದೆಲ್ಲ ನಂಗೆ ಗೊತ್ತಿಲ್ಲ. ಒಂದು ವರ್ಷಕ್ಕೆ ನಿಮಗೆ ಒಂದು ಲೀಟರ್ ಎಣ್ಣೆನ ಮಾತ್ರ ತೆಗೆದುಕೊಡೋದು. ಅದ್ರಲ್ಲೇ ಒಂದು ವರ್ಷ ತನಕ ನೀವು ಅಡಿಗೆ ಮಾಡ್ಬೇಕು. ಅಯ್ಯೋ ಹುಚ್ಚ, ಬರ್ತಾ ಬರ್ತಾ ನಿನ್ ಜಿಪುಣತನ ಅಧಿಕ ಆಗ್ತಿದೆ. ಹೀಗೆ ಇದ್ರೆ ಸರಿಯಾಗಲ್ಲ ಕಣೋ. ಅಲ್ಲ ಕಣೋ, ಜಿಪುಣತನ ಮಾಡ್ಬೇಕು, ಅದಕ್ಕೆ ಅಂತ ತಿನ್ನುವ ಊಟದಲ್ಲ. ಇಲ್ಲಿ ನೋಡು ಮುದುಕಿ, ನಿನಗೆ ಏನ್ ಗೊತ್ತು? ಸರಿ, ನಾನು ಹೊರಡ್ತೀನಿ, ನಂಗೆ ಕೆಲ್ಸ ಇದೆ. ನೀನು ಎಲ್ಲಿಗೆ ಹೋಗ್ತಿದ್ಯಾ ಅಂತ ನನಗ್ ಗೊತ್ತು. ಆ ದೇವಸ್ಥಾನದ ಹತ್ರ ತೆಂಗಿನಕಾಯಿ ಹೊಡಿತಾರೆ, ಅಲ್ಲಿಗೆ ತಾನೇ? ಹೌದು, ಅಲ್ಲಿಗೆ ಹೋಗೋದು. ನಾನು ಹೋಗೋದಿದ್ರೆ ಆ ಪುರೋಹಿತರು ತೆಂಗಿನಕಾಯಿನ ಮನೆಗೆ ಎತ್ಕೊಂಡೋಗ್ಬಿಡ್ತಾರೆ. ಹಾಗೆ ಹೇಳಿ ಅವನು ಅಲ್ಲಿಂದ ಹೊರಟು ಹೋದ. ಈ ಪಾಪಯ್ಯ ಯಾವಾಗ ಬದ್ಲಾಗ್ತಾನೋ ಏನೋ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಪಾಪಯ್ಯನಿಗೆ ಮದುವೆ ಆಗ್ಬೇಕು ಎನ್ನುವ ಆಸೆ ಬಂತು. ಅಜ್ಜಿ, ಅಜ್ಜಿ, ಇಲ್ಲಿ ಬನ್ನಿ. ಏನೋ ಬೆಳಿಗ್ ಬೆಳಿಗ್ಗೆ ಕರಿತಾ ಇದ್ದೀಯಾ? ಅಜ್ಜಿ, ನನ್ಕಿಂತ ಸಣ್ಣ ವಯಸ್ಸಲ್ಲಿರೋ ಹುಡುಗರಿಗೆ ಮದುವೆ ಆಗಿದೆ, ನನಗ್ ಮಾತ್ರ ಯಾಕೆ ಮಾಡಿಲ್ಲ? ಏನೋ ಬೆಳಿಗ್ಗೆ ಬೆಳಿಗ್ಗೆ ಏನಾದ್ರೂ ಕನ್ಸ್ಕಂಡ ಇದ್ದಕ್ಕಿದ್ದಂಗೆ ಮದ್ವೆ ಮಾಡು ಅಂತ ಹೇಳ್ತಾ ಇದ್ದೀಯಾ? ಯಾಕೆ ಅಜ್ಜಿ, ನಾನ್ ಮಾತ್ರ ಮದ್ವೆ ಮಾಡ್ಕೋಬಾರ್ದಾ ಏನು? ನನಗೇನ್ ಕಡಿಮೆ ಇದೆ? ನೋಡ್ಲಿಕ್ ನಾನ್ ಚೆನ್ನಾಗಿಲ್ವಾ? ಅಂದಲ್ಲ ಕಣೋ, ಮುಖ್ಯ ಗುಣ ಮುಖ್ಯ. ಹೌದು, ನೀನ್ ಇಷ್ಟೊಂದು ಜಿಪುಣನಾಗಿದ್ರೆ ನಿನ್ನ ನಂಬಿ ಯಾರೋ ಹೆಣ್ ಕೊಡ್ತಾರೆ? ಇನ್ನು ಅದು ಕನಸೇ. ಅಜ್ಜಿ, ನೀವು ನನ್ನ ನೋಡಿ ನನ್ನ ಜಿಪುಣತನದಿಂದ ಯಾರೂ ನನ್ಗೆ ಹುಡುಗಿ ಕೊಡಲ್ಲ ಅಂತಿದ್ದೀರಲ್ಲ. ನನ್ನ ಗೆಳತಿ ಸಿರಿ ಇದ್ದಾಳಲ್ವಾ, ಅವಳಿಗೂ ಇನ್ನೂ ಮದ್ವೆ ಆಗಿಲ್ಲ. ಹೋಗಿ ಅವಳನ್ನ ಕೇಳ್ತೀನಿ. ಸರಿ ಸರಿ, ಹೊರಡು ಹೊರಡು, ನಿನ್ನ ಅವಳು ಒಪ್ಕೊಳ್ತಾಳೋ ಇಲ್ವೋ ಹಾಗೆ ಅಂತ ಶಾರದಮ್ಮ ಹೇಳಿದಾಗ ಅವನಿಗೆ ತುಂಬಾನೇ ಕೋಪ ಬಂತು. ತಕ್ಷಣ ಅಲ್ಲಿಂದ ಹೊರಟು ಸಿರಿ ಅವರ ಮನೆಗೆ ಹೋಗಿ ಸೇರಿದ. ಸಿರಿ, ಸಿರಿ. ಆ ಬಂದೆ ಪಾಪಯ್ಯ, ಇರು. ಏನ್ ಪಾಪಯ್ಯ ಇಷ್ಟು ದೂರ ಬಂದಿದೀಯಾ? ಏನಾದ್ರೂ ಕೆಲ್ಸದ ಮೇಲೆ ಬಂದಿದೀಯಾ? ಸಿರಿ, ನಾನು ನಿನ್ ಜೊತೆ ಒಂದು ವಿಷಯ ಕೇಳೋಣ ಅಂತ ಬಂದೆ. ನೀನ್ ನನ್ನ ಮದ್ವೆ ಮಾಡ್ಕೋತೀಯಾ? ಮದ್ವೆನಾ? ನಿನ್ನನ್ನ? ನನಗೆ ನಿನ್ನ ಮದ್ವೆ ಮಾಡ್ಕೊಳ್ಳೋಕೆ ಇಷ್ಟನೇ. ನಮ್ ತಂದೆಗೆ ಕೂಡ ಚಿಕ್ಕ ವಯಸ್ಸಿನಿಂದ ನಿನಗೆ ಮದ್ವೆ ಮಾಡ್ಬೇಕು ಅಂತ ಆಸೆ ಪಡ್ತಿದ್ರು. ಆದ್ರೆ ನಿಂಗೆ ಇಂಟ್ರೆಸ್ಟ್ ಇಲ್ಲ ಅಂತ ಸುಮ್ನೆ ಅದೇ. ಹೌದಾ? ಹಾಗಾದ್ರೆ ಬಾ, ಇವಾಗ್ಲೇ ದೇವಸ್ಥಾನಕ್ಕೆ ಹೋಗಿ ಮದ್ವೆ ಮಾಡ್ಕೊಳ್ಳೋಣ. ಏನು ದೇವಸ್ಥಾನದಲ್ಲ? ಪಾಪಯ್ಯ, ನನ್ನ ಮದುವೆ ನನಗೆ ಒಂದು ದೊಡ್ಡ ಕನಸು ಗೊತ್ತಾ? ದೊಡ್ಡ ಚಪ್ಪರ ಹಾಕಿ ಊರಿನ ಜನರೆಲ್ಲ ಸೇರಿ ತುಂಬಾ ಆಡಂಬರವಾಗಿ ವೈಭವವಾಗಿ ಮದ್ವೆ ಮಾಡ್ಕೋಬೇಕು ಅಂತ. ಹಾಗೆ ಹೇಳಿದಾಗ ಪಾಪಯ್ಯನ ತಲೆ ಹೊಡೆದೋದಂತಾಯಿತು. ಅಯ್ಯೋ ಸಿರಿ, ಅಷ್ಟು ದೊಡ್ಡದಾಗಿ ಮದ್ವೆ ಮಾಡ್ಕೊಳಕ್ಕೆ ಹಣ ಖರ್ಚು ಮಾಡಕ್ಕೆ ನನ್ನಿಂದ ಆಗಲ್ಲ. ನಿನಗೂ ನನಗೂ ಸೆಟ್ಟೇ ಆಗಲ್ಲಮ್ಮ, ನಾನಿನ್ನು ಹೊರಡ್ತೀನಿ. ಹೀಗೆ ಸಿರಿ ಮನೆಯಿಂದ ಓಡಲು ಆರಂಭಿಸಿದವನು ಮನೆಗೆ ಬಂದು ನಿಂತ. ಮನೆಗೆ ಬಂದು ಶಾರದಮ್ಮನಿಗೆ ಹೇಳಿದಾಗ, ಅಲ್ಲೂ ಕೂಡ ನಿನ್ನ ಜಿಪುಣತನವನ್ನೇ ತೋರಿಸಿ ಬಂದಿದೀಯಾ ಮಗ ಪಾಪಯ್ಯ. ಈ ರೀತಿ ಇದ್ರೆ ನಿನಗೆ ಮದ್ವೆನೇ ಆಗಲ್ಲ ಕಣಪ್ಪ. ನನ್ನ ಆಯುಸ್ಸು ಮುಗ್ದ್ಮೇಲೆ ನಿನ್ನ ಯಾರಪ್ಪ ನೋಡ್ಕೋತಾರೆ? ನಿನಗೆ ಯಾರು ಅಡಿಗೆ ಮಾಡಿ ಕೊಡ್ತಾರೆ? ನಾನಿರೋ ತನಕ ನಾನು ನೋಡ್ಕೋತೀನಿ. ನಾನು ಹೋದ್ಮೇಲೆ ನಿನಗೆ ಅಂತ ಒಬ್ರು ಬೇಡ್ವಾ? ಸಾಕು ಅಜ್ಜಿ, ನಿಲ್ಸಿ. ನನ್ನ ಹಾಗೆ ಜಿಪುಣ್ರು ಯಾರಾದ್ರೂ ಖಂಡಿತವಾಗಿ ಇರ್ತಾರೆ. ಅಂಥವ್ರು ಯಾರಾದ್ರೂ ನನಗೆ ಸಿಕ್ಕಿದ್ರೆ ಅಂಥವ್ರನ್ನ ನಾನು ಮದ್ವೆ ಆಗ್ತೀನಿ ಹಾಗೆ ಅಂತ ಹೇಳಿದ ಪಾಪಯ್ಯ. ಹಾಗೆ ಹೇಳಿ ಸುಮ್ಮನಾದರು. ಮರುದಿನ ಶಾಂಬಯ್ಯನವರು ಹುಡುಗಿ ನೋಡುವ ಬ್ರೋಕರ್ ಅವರು ಮನೆಗೆ ಬಂದ್ರು. ಪಾಪಯ್ಯ, ನಿನಗೆ ಒಂದು ಸಂಬಂಧವನ್ನು ಹುಡ್ಕೊಂಡ್ ಬಂದಿದ್ದೀನಿ. ಅವರು ನಿನಗಿಂತ ತುಂಬಾನೇ ಜಿಪುಣ್ರು. ಮದುವೆ ಖರ್ಚು ಏನೂ ಇರೋದಿಲ್ಲ. ಸಣ್ಣ ಪುಟ್ಟ ಕೆಲಸದಲ್ಲಿ ಕೂಡ ಖರ್ಚನ್ನೇ ನೋಡ್ತಾರೆ. ಹಾಗಿರುವವರು ನಿನಗೆ ಓಕೆನಾ? ಹೀಗೆ ಪೇರಯ್ಯನವರು ಹೇಳಿದಾಗ ಪಾಪಯ್ಯನಿಗೆ ಎಲ್ಲಿಲ್ಲದ ಸಂತೋಷ. ಶಾರದಮ್ಮನಿಗೆ ಕೂಡ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಪಾಪಯ್ಯ ಕೂಡ ಸಂತೋಷದಲ್ಲಿ ತುಂಬಿ ತುಳ್ಕಾಡ್ತಿದ್ದ. ಗಿಂತ ಜಿಪುಣ್ರು ಇದ್ದಾರಾ ಸಾಂಬಯ್ಯ? ಅಂತವ್ರಿದ್ರೆ ತಕ್ಷಣ ನನಗೆ ತೋರ್ಸಿ. ಹೌದು, ಖಂಡಿತವಾಗಿ ಇದ್ದಾರೆ. ನಾಳೆನೇ ಹೋಗಿ ಹುಡುಗಿ ಮನೆಯಲ್ಲಿ ಮಾತಾಡಿ ಬರೋಣ ಹಾಗೆ ಅಂತ ಹೇಳಿ ಸಾಂಬಯ್ಯ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಮರುದಿನ ಬೆಳಿಗ್ಗೆ ಮದುವೆ ಬ್ರೋಕರಾದ ಪೇರಯ್ಯ ಪಾಪಯ್ಯನನ್ನು ಕರೆದುಕೊಂಡು ಬಂದ್ರು. ಅಮ್ಮ ಶಾಂಬಲಮ್ಮ, ನಿಮ್ಮ ಮಗಳನ್ನು ನೋಡಲು ಬಂದಿರುವ ಹುಡುಗ ಇವನೇ. ಇವನ ಹೆಸರು ಪಾಪಯ್ಯ. ಓ ಹೌದಾ, ಸರಿ ಸರಿ, ತುಂಬಾ ಒಳ್ಳೇದು. ಕೂತಿರಿ, ಒಳಗೆ ಹೋಗಿ ನೀರ್ ತರ್ತೀನಿ ಹಾಗೆ ಅಂತ ಲಡ್ಡನ್ನು ತಂದು ಇಟ್ರು. ಪೇರಯ್ಯ, ಇವರು ನನಗಿಂತ ಜಿಪುಣ್ರು ಅಂತ ಹೇಳಿದ್ರಿ, ಆದ್ರೆ ಪಾತ್ರೆ ತುಂಬಾ ಲಡ್ಡಿದೆ ಹಾಗೆ ಅಂತ ಹೇಳಿದ ತಕ್ಷಣ ಆ ಮಾತನ್ನು ಕೇಳಿದಂತಹ ಶ್ಯಾಮಲಮ್ಮ, ಆ ಪಾತ್ರೆಯಲ್ಲಿ ಮೇಲೆ ಇರುವುದು ಮಾತ್ರ ಲಡ್ಡು, ಕೆಳಗೆ ಇರುವುದೆಲ್ಲ ಪೇಪರು ಹಾಗೆ ಅಂತ ಹೇಳಿದಾಗ ಅವನಿಗೆ ಸಮಾಧಾನವಾಯಿತು. ಆ ಸಾಕು ಸಾಕು, ನನಗೆ ಬೇಕಾಗಿದ್ದು ಕೂಡ ಇಂಥವರೇ. ಇಲ್ಲಿ ನೋಡಪ್ಪ, ನಮಗೆ ಆಡಂಬರವಾಗಿ ಮದುವೆ ಮಾಡ್ಲಿಕ್ಕೆ ಇಷ್ಟನೇ ಇಲ್ಲ. ನೂರು ಜನರಿಗೆ ಊಟ ಕೊಡ್ಬೇಕು ಅನ್ನುವ ಅವಶ್ಯಕತೆ ಕೂಡ ಇಲ್ಲ. ಕೇವಲ ಐದು ಜನರಿಗೆ ಊಟ ಕೊಟ್ರೆ ಸಾಕು. ಅಯ್ಯಯ್ಯೋ, ನನಗೆ ಒಳ್ಳೆ ಸಂಬಂಧನೇ ಸಿಕ್ಕಿದೆ. ಇಂಥ ಸಂಬಂಧ ನನಗೆ ಸಿಗುತ್ತೆ ಅಂತ ನಾನು ಆಲೋಚನೆ ಕೂಡ ಮಾಡ್ಲಿಲ್ಲ. ಅಮ್ಮ ಶ್ಯಾಮಲಮ್ಮ, ನಿಮ್ಮ ಮಗಳನ್ನ ಒಮ್ಮೆ ತೋರಿಸ್ತೀರಾ? ಆ ತೋರಿಸ್ತೀನಿ ತೋರಿಸ್ತೀನಿ. ಅಮ್ಮ ಮಾಲತಿ, ಒಮ್ಮೆ ಹೊರಗೆ ಬಾ ಹಾಗೆ ಅಂತ ಹೇಳಿದಾಗ ಮಾಲತಿ ಹೊರಗಡೆ ಬಂದ್ಲು. ಅಯ್ಯೋ, ಹುಡುಗಿ ನೋಡ್ಲಿಕ್ಕೆ ಎಷ್ಟೊಂದು ಚೆನ್ನಾಗಿದ್ದಾಳೆ. ಅದಕ್ಕಿಂತ ತುಂಬಾ ಇಷ್ಟವಾದದ್ದು ಅವಳು ತುಂಬಾ ಜಿಪುಣಿ. ಪಾಪಯ್ಯ, ನನ್ ಮಗಳಿಗೆ ಖರ್ಚು ಮಾಡೋದು ಅಂದ್ರೆ ಇಷ್ಟನೇ ಇಲ್ಲ. ಜಿ, ನೀವ್ ಯಾವಾಗ್ಲೂ ನನ್ನ ಜಿಪುಣ ಅಂತ ಹೇಳ್ತೀರಾ, ಆದ್ರೆ ನನಗೆ ಸಿಕ್ಕಿದವಳು ಕೂಡ ತುಂಬಾ ಜಿಪುಣಿನೇ ಸಿಕ್ಕಿದಾಳೆ. ನಮ್ಮ ಮಗಳಿಗೆ ತುಂಬಾ ಆಡಂಬರವಾದ ಬಟ್ಟೆ, ಚಿನ್ನಾಭರಣ ಎಲ್ಲ ತಗೊಳಕ್ಕೂ ಹಾಕೊಳ್ಳೋಕ್ಕೂ ಇಷ್ಟನೇ ಇಲ್ಲ. ಮದ್ವೆ ಕೂಡ ತುಂಬಾ ಸಣ್ಣದಾಗಿ ನಮ್ಮ ಮನೆಯಲ್ಲೇ ಮಾಡ್ಕೋಬಹುದು. ಹೌದೌದು, ನಿಮ್ಮಂತಹ ಒಳ್ಳೆ ಸಂಬಂಧ ಸಿಗ್ಲಿಕ್ಕೆ ಪಾಪಯ್ಯ ತುಂಬಾನೇ ಪುಣ್ಯ ಮಾಡಿರ್ಬೇಕು ಅಲ್ವಪ್ಪ?
ಶಾಂಬಯ್ಯ, ನನಗೆ ಎಲ್ಲನೂ ಒಪ್ಪಿಗೆನೆ. ಹುಡುಗಿಗೆ ಮಾತ್ರ ನನ್ನ ಇಷ್ಟ ಆದ್ರೆ ಇವಾಗ್ಲೇ ಒಳ್ಳೆ ಮುಹೂರ್ತ ನೋಡಿ ಮದುವೆಯನ್ನು ಮಾಡಿಕೊಳ್ಳಬಹುದು. ನಮ್ಮ ಮಗಳಿಗೆ ನಿಮ್ನ ಯಾವಾಗ್ಲೋ ಇಷ್ಟ ಆಗಿ ಆಯ್ತು. ಪಾಪಯ್ಯ, ಶನಿವಾರ ಒಳ್ಳೆ ಮುಹೂರ್ತ ದಿನ ಇದೆ, ಇಲ್ಲೇ ಮದುವೆ ಮಾಡ್ಕೊಂಡು ಕರ್ಕೊಂಡೋಗ್ಬಿಡು. ಇದೇ ನಿನ್ನ ಊರಿಗೆ ಹೋಗಿ ಮದುವೆ ಮಾಡ್ಕೊಂಡ್ರೆ ಎಲ್ರಿಗೂ ಊಟ ಹಾಕ್ಬೇಕಾಗುತ್ತೆ. ಅಷ್ಟೊಂದು ಜನರಿಗೆ ನಿಮ್ಮ ಮನೆಯಲ್ಲಿ ಊಟ ಕೊಡಲು ಸಾಧ್ಯವಿಲ್ಲ. ಇಲ್ಲೇ ಅಂದ್ರೆ ಆ ಖರ್ಚು ಕೂಡ ಇರೋದಿಲ್ಲ. ಆದರೆ ನನಗೆ ಸೇರ್ಬೇಕಾದ ಹಣ ಮಾತ್ರ ಕೊಟ್ಬಿಡ್ಬೇಕು. ಖಂಡಿತ ಸಾಂಬಯ್ಯ, ನಿಮಗೆ ಕೊಡದೇ ಇರ್ತೀನ? ಬನ್ನಿ ಮನೆಗೆ ಹೊರಡೋಣ. ವಿಷಯನ ಮೊದಲು ನಮ್ಮ ಅಜ್ಜಿ ಜೊತೆ ಹೇಳ್ಬೇಕು. ನಮ್ಮ ಅಜ್ಜಿ ತುಂಬಾ ಸಂತೋಷ ಪಡ್ತಾರೆ. ಹಾಗೆ ಅಂತ ಆಲೋಚನೆ ಮಾಡಿ ಪಾಪಯ್ಯ ಮನೆಗೆ ಬಂದು ಅಲ್ಲಿ ನಡೆದ ವಿಚಾರವನ್ನು ಶಾರದಮ್ಮನ ಬಳಿ ಹೇಳಿದ. ಅಜ್ಜಿ, ನನಗೆ ಒಂದು ಹುಡುಗಿ ಸಿಕ್ಬಿಟ್ಲು. ಅವಳು ನನಕ್ಕಿಂತ ತುಂಬಾನೇ ಜಿಪುಣಿ. ಮದ್ವೆನ ಕೂಡ ತುಂಬಾ ಆಡಂಬರವಾಗಿ ಬೇಡ ಅಂತ ಮನೆಯಲ್ಲೇ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಲು. ಸಾಕು ಅಜ್ಜಿ, ನನ್ನ ಜೀವನಕ್ಕೆ ಇನ್ನೊಂದು ಒಳ್ಳೆ ವಿಚಾರ ಏನು ಗೊತ್ತಾ? ಮದುವೆ ಶನಿವಾರನೇ. ಹೌದಾ ಪಾಪಯ್ಯ, ತುಂಬಾ ಒಳ್ಳೇದಾಯ್ತು ಕಣೋ. ಇನ್ನು ನನ್ ಸತ್ರು ಕೂಡ ನನಗೆ ಏನು ಬೇಜಾರಿಲ್ಲ. ನನ್ ಸತ್ರು ನಿನ್ನ ನೋಡ್ಕೊಳಕ್ಕೆ, ಅಡಿಗೆ ಮಾಡಿ ಕೊಡ್ಲಿಕ್ಕೆ, ನಿನ್ ಜೊತೆ ಜೀವನ ಮಾಡ್ಲಿಕ್ಕೆ ಒಬ್ಳು ಬರ್ತಾಳಲ್ವಾ ಹಾಗೆ ಅಂತ ಹೇಳಿ ತುಂಬಾನೇ ಸಂತೋಷಪಟ್ರು. ಶನಿವಾರ ಬೆಳಗಿನ ಜಾವದಲ್ಲಿ ಸಣ್ಣ ಸಣ್ಣ ತೋರಣವನ್ನು ಕಟ್ಟಿ ಮನೆಯ ಅಂಗಳದಲ್ಲಿ ಆಡಂಬರವಿಲ್ಲದೆ ಕೇವಲ ಐದು ಮಂದಿಯ ಮುಂದೆ ಮದುವೆಯನ್ನು ಮಾಡಲಾರಂಭಿಸಿದ್ರು. ಇಷ್ಟು ಸಣ್ಣ ಮದುವೆಯನ್ನು ನನ್ನ ಜೀವನದಲ್ಲಿ ನೋಡ್ಲೇ ಇಲ್ಲ. ಇಲ್ಲಿ ನೋಡಿ ಸಾಂಬಯ್ಯ, ನಮ್ಮ ಮನೆಯ ಪದ್ಧತಿ ಕೂಡ ಇದೇ, ಹಣ ವ್ಯರ್ಥ ಮಾಡಬಾರ್ದು. ನೋಡಿ ಅಜ್ಜಿ, ನನಗೆ ಬೇಕಾಗಿರೋದು ಕೂಡ ಇದೇ ತಾನೇ. ಹೀಗೆ ಯಾವ ರೀತಿಯ ಆಡಂಬರವಿಲ್ಲದೆ ಪಿಸ್ನರಿ ಪಾಪಯ್ಯ ಮಾಲತಿಯ ಮದುವೆಯಾಯಿತು. ಮದುವೆಯಾಗಿ ಎರಡು ದಿನಗಳು ಆಗುವಷ್ಟರಲ್ಲೇ ಮಾಲತಿ ಅವಳ ಜಿಪುಣತನವನ್ನು ತೋರಿಸಲಾರಂಭಿಸಿದ್ಲು. ರೀ, ನಮ್ಮ ಮದುವೆಗೆ ಇಟ್ಟಂತಹ ತೆಂಗಿನಕಾಯಿ ಹೂನೆಲ್ಲ ತಗೊಂಡೋಗಿ ಮಾರಾಟ ಮಾಡಿದ್ರೆ ನಮಗೆ ಎರಡು ರೂಪಾಯಿ ಸಿಗುತ್ತೆ ರೀ. ಮಾಲತಿ, ನೀನೇ ನನಗೆ ಸರಿಯಾದ ಜೋಡಿ. ಹೌದು, ಈ ಆಲೋಚನೆ ಯಾಕೆ ನನಗೆ ಬರ್ಲಿಲ್ಲ? ಬಾಬಾ, ಹೋಗಿ ಮಾರಾಟ ಮಾಡಿ ಬರೋಣ. ಅಯ್ಯೋ, ಇವರ ಜಿಪುಣತನವನ್ನು ನೋಡಿದ್ರೆ ಇನ್ನು ನಾನು ಹತ್ತು ದಿನ ಕೂಡ ಬದುಕದಿಲ್ವೋ ಏನೋ. ಮೊದ್ಲೇ ಇವನು ತುಂಬಾ ಜಿಪುಣ ಅಂತ ನಾನು ಅಳ್ತಾ ಇದ್ರೆ ಇನ್ನೊಬ್ಳು ಜೋಡಿ ಸೇರ್ಕೊಂಡ್ಬಿಟ್ಟಿದ್ದಾಳೆ. ಇನ್ನು ಇವರ ಮಧ್ಯೆ ನಾನ್ ಸಾಯದ ಬದುಕದ. ಹೀಗೆ ಜಿಪುಣ ಪಾಪಯ್ಯನಿಗೆ ಜಿಪುಣಿ ಮಾಲತಿ ಸಿಕ್ಕಿ ಅವರಿಬ್ಬರು ಜಿಪುಣತನದಲ್ಲೇ ಸಂತೋಷವಾಗಿ ಜೀವನ ಮಾಡಿದ್ರು. ಕಾಡಿನಲ್ಲಿ ನಡ್ಕೊಂಡೋಗ್ತಾ ಇರುವ ಗೋವಿಂದ ಕೇಶವನಿಗೆ ತುಂಬಾ ಹಸಿವಾಯಿತು. ಲೇ ಕೇಶವ, ನನಗೆ ತುಂಬಾ ಹಸಿವಾಗ್ತಿದೆ ಕಣೋ. ಆದ್ರೆ ಈ ಕಾಡಲ್ಲಿ ಏನೂ ಸಿಗ್ತಿಲ್ಲ, ಒಂದು ಮನೆ ಕೂಡ ಇಲ್ಲ. ಹೌದೋ ಗೋವಿಂದು, ಅದಕ್ಕೆ ನಾನು ಕೂಡ ಕಾಡಲ್ಲಿ ಹುಡುಕ್ತಾ ಇದ್ದೀನಿ, ಎಲ್ಲಾದ್ರೂ ಒಂದ್ ಮನೆ ಸಿಗುತ್ತಾ ಅಂತ. ಆದ್ರೆ ಎಲ್ಲೂ ಕೂಡ ಒಂದು ಮನೆನೇ ಇಲ್ಲ. ಆ ನಮ್ ತಾತ ಹೇಳ್ತಾ ಇದ್ರು, ಸ್ವಲ್ಪ ದೂರ ಹೋದ್ರೆ ಅಲ್ಲಿ ಸುಧಾಕರನ ಹೋಟೆಲ್ ಇರುತ್ತೆ ಅಂತೆ, ಅಲ್ಲಿ ಪಕೋಡ ತುಂಬಾ ಚೆನ್ನಾಗಿರುತ್ತೆ ಅಂತೆ. ಆ ಪಕೋಡ ತಿಂದ್ರೆ ಅಷ್ಟೊಂದು ರುಚಿಯಾಗಿರುತ್ತೆ ಅಂತೆ, ಆ ರುಚಿನ ಜನ್ಮದಲ್ಲಿ ಮರೆಯಕ್ಕಾಗಲ್ಲ ಅಂತ. ಹೌದಾ, ಹಾಗಾದ್ರೆ ಬಾ ಗೋವಿಂದು ಹೋಗೋಣ. ಹಾಗೆ ಅಂತ ಮಾತಾಡ್ಕೊಂಡು ಕಾಡಿನ ದಾರಿನಲ್ಲೇ ನಡ್ಕೊಂಡು ಆ ಗ್ರಾಮಕ್ಕೆ ಹೋಗಿ ಸೇರಿದ್ರು. ಒಂದು ಮೈಲು ಅಂತ ಹೇಳಿ ಇಷ್ಟು ದೂರ ಕರ್ಕೊಂಬಂದೆ ಅಲ್ವಾ, ಇನ್ನು ಎಷ್ಟು ದೂರ?
ಅದು ಅಲ್ ನೋಡು, ಆ ಮರ, ಆ ಮರದ ಕೆಳಗೆ ಇದೆ ಅಲ್ವಾ, ಅಲ್ಲೇ ಪಕೋಡ ಸಿಗೋದು. ಅಬ್ಬಾ, ಹೇಗೋ ಕರ್ಕೊಂಬಂದೆ ಅಲ್ವಾ. ಸರಿ, ಹಸಿವು ಹಸಿವು ಅಂತ ಹೇಳ್ತಾ ಇದೀಯಲ್ವಾ, ಸರಿ ಬಾ ಹಾಗೆ ಅಂತ ಆ ಹೋಟೆಲ್ ಹತ್ರ ಕರ್ಕೊಂಬಂದ. ಅದು ಹೋಟೆಲ್ ಅಲ್ಲ, ಒಂದು ಕಡೆ ವೈದೇಹಿ ಪಕೋಡ ಮಾಡ್ತಾ ಇದ್ರೆ ಅವಳ ಗಂಡ ಸುಧಾಕರ್ ಎಲ್ಲರಿಗೂ ಪಕೋಡವನ್ನು ಕೊಡ್ತಾ ಇದ್ದ. ಹೇಳಿ, ನಿಮ್ಗೆ ಎಷ್ಟು ರೂಪಾಯಿಗೆ ಪಕೋಡ ಬೇಕು? ಹಾ, ನಮಗೆ ಒಂದೆರಡು ರೂಪಾಯಿಗೆ ಕೊಡಿ. ಸರಿ ಅಣ್ಣ, ಕೂತ್ಕೊಳ್ಳಿ, ಬಿಸಿ ಬಿಸಿ ಪಕೋಡನ ನಿಮಗೋಸ್ಕರ ಮಾಡ್ಕೊಡ್ತೀವಿ ಹಾಗೆ ಅಂತ ಕೂರ್ಸಿದ್ರು. ಅಬ್ಬಾ, ಅದ್ಭುತ, ಅಮೋಘ ತಂಗಿ, ಇದ್ರಲ್ಲಿ ಏನಮ್ಮ ಹಾಕಿದೀಯಾ? ಈ ರೀತಿ ಪಕೋಡನ ನನ್ನ ಜೀವನದಲ್ಲಿ ನಾನು ತಿನ್ಲೇ ಇಲ್ಲ. ಅದು ಕೇಳಕ್ಕೆ ಮರ್ತ್ಬಿಟ್ಟೆ, ಇದುವರೆಗೂ ನಿಮ್ನ ಈ ಕಡೆ ನೋಡ್ಲೇ ಇಲ್ಲ. ಹೌದು, ಈ ಊರಲ್ಲಿ ಯಾರ ಮನೆಗಾದ್ರೂ ಬಂದಿದ್ದೀರಾ? ಇಲ್ಲ ಇಲ್ಲ, ಪಕ್ಕದೂರಲ್ಲಿ ಒಂದ್ ಕೆಲ್ಸದ ಮೇಲೆ ಬಂದಿದ್ದು. ಈ ಊರಲ್ಲಿ ನಿಮ್ ಪಕೋಡ ಚೆನ್ನಾಗಿರುತ್ತೆ ಅಂತ ನಮ್ ತಾತ ಹೇಳಿದ್ರು, ಅದಕ್ಕೇನೆ ಒಂದ್ಸಲ ರುಚಿ ನೋಡಿ ಹೋಗೋಣ ಅಂತ ಬಂದು ಹಾಗೆಂತ ಹೇಳಿ ಅಲ್ಲಿಂದ ಹೊರಟೋದ್ರು. ನೋಡಿದ್ರಾ, ನನ್ ಪಕೋಡಕ್ಕೆ ಎಷ್ಟೊಂದು ಒಳ್ಳೆ ಹೆಸರಿದೆ. ಹೌದು ವೈದೇಹಿ, ಅದಕ್ಕೆ ತಾನೇ ಅವರು ಕೂಡ ಬಂದು ತಿಂದೋಗಿದ್ದು. ಹೌದು ವೈದೇಹಿ, ಇದಕ್ಕಿಂತ ನಮಗೆ ಇನ್ನೇನ್ ಬೇಕು? ಹಾ ಹೌದು ರೀ, ಸರಿ ಬನ್ನಿ ಹೊರಡೋಣ, ಅತ್ತೆ ನಮಗೋಸ್ಕರ ಮನೆಯಲ್ಲಿ ಕಾಯ್ತಾ ಇರ್ತಾರೆ. ಸರಿ ವೈದೇಹಿ, ಬಾ ಹೊರಡೋಣ. ನಾವು ಇನ್ನೂ ಹೊರಡದಿದ್ರೆ ಅಮ್ಮ ಇಲ್ಲೇ ಬಂದ್ಬಿಡ್ತಾರೆ, ಆಮೇಲೆ ನಮಗೆ ಬೈತಾರೆ ಹಾಗೆ ಅಂತ ಹೊರಟು ಹೋದ್ರು. ಲೇ ಸುಧಾಕರ, ಬಾರೋ ಇಲ್ಲಿ. ಹಾ ಹೇಳಿ ಅಮ್ಮ. ಹೌದು, ಹೇಗೆ ನಡೀತಿದೆ ಪಕೋಡ ವ್ಯಾಪಾರ? ಚೆನ್ನಾಗಿ ನಡೀತಿದೆಯಮ್ಮ. ಅಮ್ಮ, ಇವತ್ತು ಹೇಳಕ್ಕೋದ್ರೆ ತುಂಬಾನೇ ಲಾಭ ಸಿಕ್ಕಿದೆ. ಹೌದಾ, ಸರಿ, ನಿಮ್ಗೆ ಇಷ್ಟ ಅಂತ ಮೀನ್ ಸಾರು ಮಾಡಿ ಇಟ್ಟಿದ್ದೀನಿ, ನೀನು ವೈದೇಹಿ ಹೋಗಿ ಊಟ ಮಾಡಿ, ಬೇಗ ಕೈಕಾಲು ಮುಖ ತೊಳ್ಕೊಂಡೋಗಿ. ಮೀನ್ ಸಾರ? ಅಮ್ಮ, ಮೀನ್ ಸಾರು ಅಂತ ನೀನು ಹೇಳ್ತಾ ಇದ್ರೆ ಬಾಯಲ್ಲಿ ನೀರ್ ಸುರಿತಾ ಇದೆ, ಇವಾಗ್ಲೇ ಹೋಗಿ ತಿಂತೀವಿ. ಹೀಗೆ ಆ ದಿನ ಕಳೆಯಿತು. ಎರಡನೆಯ ದಿನ ಎಂದಿನಂತೆ ಪಕೋಡ ವ್ಯಾಪಾರ ಮಾಡುವಾಗ ಅಲ್ಲಿ ಒಬ್ಬ ವ್ಯಕ್ತಿ ಬಂದ. ಏನ್ ಮಾಧವ, ಈ ನಡುವೆ ಅಂಗಡಿಗೆ ಬರೋದ್ನೇ ನಿಲ್ಸ್ಬಿಟ್ಟಿದ್ಯಾ? ಹಾಗೆಲ್ಲ ಏನಿಲ್ಲ ಅತ್ತಿಗೆ, ಈ ನಡುವೆ ಮಳೆಯಿಂದ ಊರಲ್ಲಿ ಎಲ್ಲೂ ಕೂಡ ಕೆಲ್ಸನೇ ಇಲ್ಲ, ಹೊರಗಡೆ ಕೂಡ ಬರದೆ ಮನೆಯಲ್ಲೇ ಇದ್ದೆ. ಮನೆಯಲ್ಲಿ ಕೂಡ ತುಂಬಾನೇ ಕಷ್ಟ ಆಗ್ಬಿಟ್ಟಿದೆ. ಏನ್ ಮಾಧವ, ಹಾಗೆ ಕಷ್ಟದಲ್ಲಿ ಮನೆಯಲ್ಲೇ ಇರ್ಲಿಕ್ಕೆ ನಮ್ಮ ಮನೆಗ್ ಬಂದು ಮನೆಗ್ ಬೇಕಾದ ವಸ್ತುಗಳನ್ನ ತಗೊಂಡೋಗಿರ್ಬೋದಲ್ಲ ಮಾಧವ? ಇಲ್ಲ ಅಣ್ಣ, ಆ ರೀತಿ ಎಲ್ರ ಜೊತೆ ಕೇಳಕ್ಕೆ ಮನ್ಸ್ ಬರದೆ ಯಾರ ಮನೆಗೂ ಹೋಗಿಲ್ಲ. ಅಯ್ಯೋ ಮಾಧವ, ನೀ ನನ್ಗೆ ತಮ್ಮನ್ ರೀತಿ, ನಿನಗೇನಾದ್ರೂ ಬೇಕು ಅಂದ್ರೆ ನಾನ್ ಕೊಡೋದಿಲ್ಲ ಅಂತ ಹೇಳ್ತೀನಾ? ಅಣ್ಣ, ನನಗೆ ತಿನ್ಲಿಕ್ಕೆ ಏನು ಬೇಡ, ನೀವು ಹೇಗೋ ಪಕೋಡ ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ, ನಾನು ಕೂಡ ನಿಮ್ಗೆ ಸಹಾಯ ಮಾಡ್ಕೊಂಡಿರ್ತೀನಿ. ನನಗೂ ನಿಮ್ ಕೈಯಲ್ಲಾದ ಸಂಬಳ ಹಾಕಿ ಕೊಡಿ ಅಣ್ಣ, ಮಾಡ್ಕೊಂಡಿರ್ತೀನಿ. ಇಷ್ಟೊಂದು ಕೇಳ್ತಾ ಇದೀಯಲ್ಲ, ಅದರಿಂದ ನಾಳೆ ಬೆಳಿಗ್ಗೆಯಿಂದ ಕೆಲ್ಸಕ್ಕೆ ಬಂದ್ಬಿಡು. ಸರಿ ಅಣ್ಣ, ನೀವು ಮಾಡಿದ ಸಹಾಯವನ್ನು ನಾನು ಯಾವತ್ತೂ ಮರೆಯಲ್ಲ. ಕಷ್ಟದಲ್ಲಿರುವ ನನಗೆ ಸಹಾಯ ಮಾಡ್ತಿದ್ದೀರಾ. ಅಯ್ಯೋ ಮಾಧವ, ಇದರಲ್ಲಿ ಸಹಾಯ ಏನಿದೆ? ನೀನು ಕೆಲಸ ಇಲ್ಲ ಅಂತ ಹೇಳಿದಿಕ್ಕೆ ತಾನೇ ನಾನು ಕೆಲಸ ಕೊಡೋದು. ವೈದೇಹಿ, ಮಾಧವನಿಗೆ ಸ್ವಲ್ಪ ಪಕೋಡನ ಕಟ್ಟಿಕೊಡು. ಆ ಸರಿ ರೀ, ಕಟ್ಟಿಕೊಡ್ತೀನಿ ಹಾಗೆ ಅಂತ ವೈದೇಹಿ ಸ್ವಲ್ಪ ಪಕೋಡವನ್ನು ಕಟ್ಟಿಕೊಟ್ಲು.
ಹೀಗೆ ಮಾಧವ ಅಲ್ಲಿಂದ ಹೊರಟು ಹೋದ. ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆನೆ ಮಾಧವ ಪಕೋಡ ಅಂಗಡಿಗೆ ಕೆಲ್ಸಕ್ಕೆ ಬಂದ್ ಸೇರ್ಕೊಂಡ. ಬಂದು ಕೇಳೋರಿಗೆ ಸರಿಯಾದ ಸಮಯದಲ್ಲಿ ಪಕೋಡನ ತಂದುಕೊಟ್ಟು ಹಣವನ್ನು ತಂದು ಕೊಡ್ತಾ ಇದ್ದ. ವೈದೇಹಿ ಪಕೋಡ ಮಾಡ್ತಿದ್ಲು. ಮಾಧವ, ನೀನ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೀಯಾ. ಹೌದು ಮಾಧವ, ನೀನು ಬಂದ್ಮೇಲೆ ನನ್ಗೂ ಕೂಡ ತುಂಬಾನೇ ಸಹಾಯ ಆಗ್ತಿದೆ. ಇಲ್ಲದಿದ್ರೆ ಪ್ರತಿದಿನ ತುಂಬಾನೇ ಕಷ್ಟ ಆಗುತ್ತೆ. ಅಯ್ಯೋ ಅತ್ತಿಗೆ, ನಿಮ್ ಜೊತೆ ಹಣ ತಗೊಂಡು ನಾನ್ ನಿಮ್ಗೋಸ್ಕರ ಕೆಲಸ ಮಾಡ್ತೀನಷ್ಟೇ. ವೈದೇಹಿ, ನೋಡ್ದಾ, ಊರಲ್ಲಿ ಇಷ್ಟು ಜನ ಇದ್ರೂ ಕೂಡ ಅದಕ್ಕೇನೆ ನನಗೆ ಇವನಂದ್ರೆ ಇಷ್ಟು ಇಷ್ಟ. ಹೀಗೆ ಮಾತಾಡ್ಕೊಂಡಿದ್ರು. ಹೀಗೆ ಸ್ವಲ್ಪ ಸಮಯ ಕಳೆಯಿತು. ಹೀಗೆ ಮಾಧವ ಅವರ ಅಂಗಡಿಯಲ್ಲಿ ತುಂಬಾ ನಂಬಿಕೆಯಿಂದ ಕೆಲಸ ಮಾಡ್ತಿದ್ದ. ಒಂದು ದಿನ ಎಂದಿನಂತೆ ವ್ಯಾಪಾರ ಮುಗಿದ ನಂತರ ಅಂಗಡಿ ಮುಚ್ಚುವ ಸಮಯವಾಯಿತು. ಅಣ್ಣ, ನನಗೆ ಒಂದು ಆಸೆ ಇದೆ. ಏನ್ ಮಾಧವ, ಹೇಳಪ್ಪ. ಅಣ್ಣ, ನನಗೂ ಕೂಡ ನಿಮ್ಮ ಹಾಗೆ ಒಂದು ಸಣ್ಣ ಪಕೋಡ ಅಂಗಡಿ ಹಾಕ್ಬೇಕು ಅಂತ ಆಸೆ ಇದೆ. ನಾನು ಇಲ್ಲಿ ಪಕೋಡ ಹೇಗೆ ಮಾಡೋದು ಅಂತ ಕಲ್ತ್ಕೊಂಡೆ. ನೀವೇ ಒಂದು ಅಂಗಡಿ ಮಾಡ್ಲಿಕ್ಕೆ ಸಹಾಯ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಓ ಹೌದಾ, ಪರವಾಗಿಲ್ಲಪ್ಪ, ಚೆನ್ನಾಗಿ ಪಕೋಡ ಮಾಡ್ಲಿಕ್ಕೆ ಕಲ್ತಿದೀಯಾ. ನೀನು ಪಕೋಡ ವ್ಯಾಪಾರ ಆರಂಭಿಸ್ತೀನಿ ಅಂತ ಹೇಳ್ತಾ ಇದ್ದೀಯಲ್ವಾ? ಖಂಡಿತ ಮಾಡ್ತೀನಿ ಅಣ್ಣ. ಸರಿ, ಒಂದು ಹತ್ತು ದಿನ ಕಾಯ್ಕೊಂಡಿರು, ನಾನೇ ಈ ಊರಲ್ಲಿ ಯಾವ ಕಡೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ನೋಡ್ತೀನಿ. ಸರಿ ಅಣ್ಣ. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಹೀಗೆ ಹತ್ತು ದಿನಗಳು ಕಳೆಯಿತು. ಹೀಗೆ ಸುಧಾಕರ್ ಹತ್ತು ದಿನಗಳ ನಂತರ ಆಲದ ಮರದ ಕೆಳಗೆ ಮಾಧವನ ಕೈಯಲ್ಲಿ ಒಂದು ಪಕೋಡ ಅಂಗಡಿಯನ್ನು ಆರಂಭಿಸಿದ. ಅಣ್ಣ, ಈ ಅಂಗಡಿಯಲ್ಲಿ ನೀವೇ ಮೊದಲ ಬೋಣಿ ಮಾಡ್ಬೇಕು. ನಿಮ್ಮಿಂದ ತಾನೇ ನಾನು ಈ ಸ್ಥಳಕ್ಕೆ ಬಂದಿರೋದು. ಸರಿ ಮಾದೇವ, ಮಾಡ್ತೀನಿ. ಸರಿ, ಹತ್ತು ರೂಪಾಯಿಗೆ ಪಕೋಡ ಕೊಡು. ಹಾಗೆ ಅಂತ ಹತ್ತು ರೂಪಾಯಿ ಕೊಟ್ಟು ಪಕೋಡ ತಗೊಂಡ. ಮಾಧವ, ಒಂದು ಮಾತ್ರ ಆಲೋಚನೆಯಲ್ಲಿಟ್ಕೋ, ವ್ಯಾಪಾರದಲ್ಲಿ ನಿಜಾಯಿತಿ ಅನ್ನುವುದು ತುಂಬಾ ಮುಖ್ಯ. ಊರಿನ ಜನರ ಬಳಿ ನ್ಯಾಯದಿಂದ ವ್ಯಾಪಾರ ಮಾಡು. ಯಾಕೆ ಅಂದ್ರೆ ಈ ಊರಿನ ಜನರಿಗೆ ನಿನ್ನ ಕೈಯಿಂದ ಅಂಗಡಿಯನ್ನು ನಾನೇ ಹಾಕ್ಸಿದ್ದು ಅಂತ ಎಲ್ಲರಿಗೂ ಗೊತ್ತಿದೆ. ಸರಿ ಅಣ್ಣ, ನೀವೇ ನೋಡ್ತೀರಲ್ವಾ ನಾನು ವ್ಯಾಪಾರನ ನಿಮ್ಮ ನಂಬಿಕೆಯಂತೆ ಹೇಗೆ ನಡೆಸ್ತೀನಿ ಅಂತ. ಸರಿ ಮಾಧವ, ನಿನ್ನ ಅತ್ತಿಗೆ ಅಲ್ಲಿ ಒಬ್ಳೇ ಪಕೋಡ ವ್ಯಾಪಾರವನ್ನು ಮಾಡ್ತಾ ಇರ್ತಾಳೆ, ನಾನಿನ್ನು ಹೊರಡ್ತೀನಿ. ಹೀಗೆ ಸುಧಾಕರ್ ಅಲ್ಲಿಂದ ಹೊರಟು ಹೋದ. ಸ್ವಲ್ಪ ದಿನಗಳು ಕಳೆಯಿತು. ಸ್ವಲ್ಪ ದಿನದಲ್ಲೇ ಮಾಧವನ ಪಕೋಡ ಅಂಗಡಿಗೆ ಒಳ್ಳೆ ಹೆಸರು ಕೂಡ ಬಂತು. ಒಂದು ದಿನ ಮಾಧವ, ಸಾಕು, ಇಷ್ಟೊಂದು ಒಳ್ಳೆ ಹೆಸರು ಬಂದಿದೆ, ಸುಧಾಕರಣ್ಣನವರಿಗಿಂತ ನಾನು ಇನ್ನೂ ಒಳ್ಳೆ ಹೆಸರನ್ನ ಪಡಿಬೇಕು. ಅಂದ್ರೆ ನಾನು ಮಾಡುವ ಪಕೋಡ ವ್ಯಾಪಾರದಲ್ಲಿ ಇನ್ನೂ ರುಚಿ ಜಾಸ್ತಿ ಆಗ್ಬೇಕು. ಅಂದ್ರೆ ಏನಾದ್ರೂ ಕಲಬೆರಕೆ ಮಾಡ್ಬೇಕು. ಹಾಗೆ ಅಂತ ಏನೋ ಆಲೋಚನೆ ಮಾಡಲಾರಂಭಿಸಿದ. ಹಬ್ಬಕ್ಕೋಸ್ಕರ ಹೆಸರಿಗೋಸ್ಕರ ಅದರಲ್ಲಿ ಕಲಬೆರಕೆಯನ್ನು ಮಾಡಲಾರಂಭಿಸಿದ. ಪಕೋಡವನ್ನು ತಿಂದಂತಹ ಊರಿನ ಜನರು ವಾಂತಿ ಭೇದಿಯಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರು. ಜನರು ಪಕೋಡವನ್ನು ತಿಂದ ಕಾರಣ, ಅದರಲ್ಲಿ ಕಲಬೆರಕೆ ಮಾಡಿರುವ ಕಾರಣನೇ ಅವರಿಗೆ ವಾಂತಿ ಭೇದಿಯಾಯಿತು ಅಂತ ಗೊತ್ತಾಯಿತು. ಗ್ರಾಮದ ಜನರೆಲ್ಲ ಪಕೋಡ ವ್ಯಾಪಾರ ಮಾಡ್ತಿರುವ ಸುಧಾಕರನ ಬಳಿ ಬಂದ್ರು.
ಸುಧಾಕರ, ಮಾಧವ ನಿನ್ ಜೊತೆ ಪಕೋಡ ವ್ಯಾಪಾರ ಮಾಡ್ಲಿಕ್ಕೆ ಕಲ್ತಿದ್ರಿಂದ ತಾನೇ ಈ ಊರಿನ ಜನರು ಇವಾಗ ಹಾಸ್ಪಿಟ್ಲಲ್ಲಿ ಮಲಗಿದ್ದಾರೆ. ಕೂಡ ರುಚಿಗೋಸ್ಕರ ಈ ರೀತಿ ಕಲಬೆರಕೆ ವಸ್ತುಗಳನ್ನ ಮಾಡಿದೀಯಾ ಏನು? ಹೀಗೆ ಊರಿನ ಜನರು ಸುಧಾಕರನ ಪಕೋಡ ಅಂಗಡಿಯ ಮೇಲೆ ಕೂಡ ಸಂದೇಹಪಟ್ರು. ಇಲ್ಲಿ ನೋಡಿ ಸಹೋದರರೇ, ನೀವು ಎಷ್ಟು ಕಾಲದಿಂದ ನನ್ನ ಪಕೋಡ ಅಂಗಡಿಯನ್ನು ನೋಡ್ತಾ ಇದ್ದೀರಾ. ಒಂದು ದಿನ ಆದ್ರೂ ನನ್ನ ಪಕೋಡ ತಿಂದು ನಿಮಗೆ ಹೊಟ್ಟೆಯಲ್ಲಾಗ್ಲಿ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗಿದ್ಯಾ? ಇಲ್ಲಿ ನೋಡು ಸುಧಾಕರ, ಯಾವಾಗ್ಲೂ ನಿನ್ನ ಪಕೋಡ ಅಂಗಡಿಯಲ್ಲಿ ಪಕೋಡ ಚೆನ್ನಾಗಿರುತ್ತೆ. ಆದ್ರೆ ಮಾಧವನಿಗೆ ಪಕೋಡ ವ್ಯಾಪಾರವನ್ನು ಆರಂಭಿಸಿ ಕಲ್ಸ್ಕೊಟ್ಟಿದ್ದು ನೀನೇ ತಾನೇ? ಹಾಗಿರುವಾಗ ಕಲಬೆರಕೆ ಮಾಡ್ಲಿಕ್ಕೆ ಕೂಡ ಹೇಳ್ಕೊಟ್ಟಿರ್ತೀಯ ತಾನೇ? ಸೋಮಯ್ಯ, ನನ್ ಮಾತ್ ಕೇಳು. ಮಾಧವ ನನಗೆ ಸಹೋದರನ ಹಾಗೆ, ಅವನಿಗೆ ವ್ಯಾಪಾರವನ್ನು ಹಾಕಿಕೊಟ್ಟಿದ್ದು ನಾನೇ. ಆದ್ರೆ ಎಲ್ಲೋ ಏನೋ ತಪ್ಪು ನಡೆದಿದೆ. ನೀವು ಕೂಡ ಅವನ ಜೊತೆ ತುಂಬಾ ದಿನದಿಂದ ಪಕೋಡವನ್ನು ತಿಂತಿದ್ದೀರಾ ತಾನೇ? ಅವಾಗೆಲ್ಲ ನಿಮ್ಗೆ ಈ ರೀತಿ ನಡೆದಿದ್ಯಾ ಇಲ್ಲ ತಾನೇ? ಎಲ್ಲೋ ಏನೋ ಒಂದು ತಪ್ಪು ನಡೆದಿದೆ, ಅದಕ್ಕೋಸ್ಕರ ಸಣ್ಣ ಪುಟ್ಟದಿಕ್ಕೆ ನೀವು ಕಲಬೆರಕೆ ಅಂತ ಏನೇನೋ ಹೇಳ್ತಿದ್ದೀರಾ. ಆಗ ಆ ಗ್ರಾಮದ ಜನರು ಒಬ್ಬರಿಗೊಬ್ಬರು ನೋಡ್ಕೊಂಡು ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋದ್ರು. ಎಲ್ಲರೂ ಹೊರಟು ಹೋದ ನಂತರ ವೈದೇಹಿ ಸುಧಾಕರ್ ಮಾಧವನ ಅಂಗಡಿ ಬಳಿ ಕೋಪದಿಂದ ಬಂದ್ರು. ಅಣ್ಣ, ಅತ್ತಿಗೆ, ಏನು ಇಷ್ಟು ದೂರ ಬಂದಿದ್ದೀರಾ? ಕೂತ್ಕೊಳ್ಳಿ. ಮಾಧವ, ನಿನ್ನ ಒಳ್ಳೆಯವನು ಅನ್ಕೊಂಡಿದ್ದೆ. ನೀನು ಕಲಬೆರಕೆ ವಸ್ತುಗಳನ್ನ ಉಪಯೋಗ ಮಾಡಿ ಗ್ರಾಮದ ಜನರಿಗೆ ತೊಂದರೆ ಕೊಟ್ಟಿದೀಯಾ. ನನ್ನ ಕ್ಷಮಿಸಿ, ನಾನ್ ತಪ್ಪು ಮಾಡ್ಬಿಟ್ಟೆ. ತುಂಬಾ ಹಣವನ್ನು ಸಂಪಾದನೆ ಮಾಡ್ಬೇಕು ಅಂತ ಈ ರೀತಿ ಮಾಡ್ಬಿಟ್ಟೆ. ಒಂದು ವಿಷಯ ಮಾತ್ರ ಆಲೋಚನೆಯಲ್ಲಿಟ್ಕೋ, ಗ್ರಾಮದ ಜನರಿಂದ ಇವತ್ ನಾನು ನೀನು ಏನೋ ತಪ್ಪು ಮಾಡಿಲ್ಲ ಅಂತ ನಿನ್ನ ನಾನು ಕಾಪಾಡಿದ್ದೀನಿ. ಇನ್ನು ಮುಂದೆ ಲಾಭಕ್ಕೋಸ್ಕರ ನೀನು ಈ ರೀತಿ ಏನಾದ್ರೂ ಕೆಲಸ ಮಾಡಿದ್ರೆ ನಾನೇ ಸ್ವತಃ ಗ್ರಾಮದ ಜನರ ಬಳಿ ಹೋಗಿ ನಿನ್ನನ್ನು ತೋರ್ಸ್ಕೊಡ್ತೀನಿ. ಅಣ್ಣ, ನನ್ನನ್ನು ಕ್ಷಮಿಸಿ, ಇವತ್ತಿಂದ ಯಾವ ತಪ್ಪು ಮಾಡಲ್ಲ. ಸರಿ, ಇವತ್ತಿಂದಾದ್ರೂ ಪ್ರಾಮಾಣಿಕನಾಗಿ ವ್ಯಾಪಾರವನ್ನ ಆರಂಭಿಸು. ಇಲ್ಲದಿದ್ರೆ ಎಲ್ಲರ ಬಳಿಯೂ ನಿನಗೆ ಕೆಟ್ಟ ಹೆಸರೇ. ಹಾಗೆಂತ ಹೇಳಿ ಗಂಡ ಹೆಂಡತಿಬ್ರು ಅಲ್ಲಿಂದ ಹೊರಟು ಹೋದ್ರು. ಸುಧಾಕರ್ ಅವನ ಬುದ್ಧಿವಂತಿಕೆಯಿಂದ ಮಾಧವನ ಹೆಸರು ಹಾಳಾಗದ ಹಾಗೆ ಊರಿನ ಜನರ ಬಳಿ ಅವನನ್ನು ಕಾಪಾಡಿ ಮತ್ತೆ ಅವನ ವ್ಯಾಪಾರವನ್ನು ಎತ್ತಿ ನಿಲ್ಲಿಸಿದ. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.